Sitting position ದಂಡಾಸನದಿಂದ ಬೋಲ್ಸ್ಟರನ್ನು ನಿಮ್ಮ ಬೇಸ್ ಆಫ್ the ಸ್ಪೈನಿಗೆ ಇಟ್ಟು ನಿಧಾನವಾಗಿ ಹಿಂದೆ ಹೋಗಿ. Rest your back fully on the bolster. ಕಂಪ್ಲೀಟಾಗಿ ಮಲ್ಕೊಳ್ಳಿ. ನಿಮ್ಮ ಕಾಲುಗಳನ್ನು ಮಡಚಿ. ಈಗ ನಿಮ್ಮ ಕಾಲುಗಳು, ಮಂಡಿಗಳು ಕಂಪ್ಲೀಟಾಗಿ ನೆಲದ ಮೇಲೆ ಇಡಕ್ಕಾಗದೆ ಹೋದರೆ ಇನ್ಸ್ಟ್ರಕ್ಟರ್ ಅಥವಾ ಥೆರಪಿಸ್ಟಿನ ಸಹಾಯದಿಂದ ನಿಧಾನವಾಗಿ ನೋವು ಆಗದ ಹಾಗೆ ಎಷ್ಟು ಸಾಧ್ಯವೋ ಅಷ್ಟು ಕ್ರಮೇಣವಾಗಿ ಈ ಥರ ನಿಮ್ಮ ಕಾಲುಗಳನ್ನು ಪ್ರೆಸ್ ಮಾಡ್ತಾ ನಿಮ್ಮ ಮಂಡಿಯನ್ನು ಆದಷ್ಟು ನೆಲಕ್ಕೆ ಟಚ್ ಮಾಡೋಕ್ಕೆ ಟ್ರೈ ಮಾಡಿ. ಇದು ಹೆಣ್ಣು ಮಕ್ಕಳಿಗೆ, ಪರ್ಟಿಕ್ಯುಲರ್ಲಿ PCOD ಪ್ರಾಬ್ಲಮಲ್ಲಿರುವಂಥವರಿಗೆ ತುಂಬ ಹೆಲ್ಪ್ ಮಾಡುತ್ತೆ. ಈ ಪೊಸಿಷನಲ್ಲಿ ನಿಮ್ಮ ಬ್ರೀದಿಂಗನ್ನು ನಾರ್ಮಲ್ ಬ್ರೀದಿಂಗ್ ರೇಟಲ್ಲಿ ಇಟ್ಕೊಳ್ಳಿ. ಆಬ್ಡಮಿನಲ್ ಏರಿಯಾನ ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ಶೋಲ್ಡರ್ಸ್ ಏರಿಯಾ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ನಿಧಾನವಾಗಿ ಮಂಡಿಗಳನ್ನು ಬಿಟ್ಟು ಕಾಲುಗಳನ್ನು ಜೋಡಿಸಿ ಸ್ಟ್ರೆಚ್ ಮಾಡಿ ನಿಧಾನವಾಗಿ ಮೇಲೇಳಿ. Back to Dandasana. Inhale and exhale. Lower back pain ಅಷ್ಟೇ ಅಲ್ಲದೆ PCODಗೆ ಕೂಡ ಇದು ತುಂಬ ಹೆಲ್ಪ್ ಮಾಡುತ್ತೆ. ಈಗ ಕತ್ತಿಗೆ ನಿಧಾನವಾಗಿ ಪಿಲ್ಲೋ ಸಪೋರ್ಟನ್ನು ಕೊಡ್ತಾ ಇದ್ದೀವಿ. ಈ ಸಪೋರ್ಟನ್ನು ಕೊಡುವಾಗ ನಿಮ್ಮ ಕಾಲರ್ ಬೋನ್ಗೆ ಈ ಪಿಲ್ಲೋ ಟಚ್ ಆಗಲಿ. ಎರಡು ಕಾಲ್ಗಳನ್ನು ನಿಮ್ಮ ಹತ್ರ ತಗೊಳ್ಳಿ. ಸೂಕ್ತ ಬದ್ಧ ಕೋಣಾಸನದ ಪೊಸಿಷನ್ಗೆ ಬನ್ನಿ. ಎರಡು ಕಾಲ್ಗಳನ್ನು ಇಂಟರ್ಲಾಕ್ ಮಾಡಿ ನಿಮ್ಮ ಫಿಂಗರ್ಸ್ನ ಹಿಡ್ಕೊಳ್ಳಿ. ಈಗ ನಿಧಾನವಾಗಿ ಉಸಿರನ್ನು ಬಿಡ್ತಾ ನಿಮ್ಮ ಹಣೆಯನ್ನು ಕಾಲಿಗೆ ಟಚ್ ಮಾಡಿ. ಈ ಪೊಸಿಷನ್ಗೆ ಹೋಗೋಕ್ಕಾದವ್ರು ಹೀಗೆ ಡೈರೆಕ್ಟಾಗಿ ಮಾಡ್ಬೋದು. ಯಾರ್ಯಾರಿಗೆ ಈ ಪೊಸಿಷನ್ಗೆ ಹೋಗೋಕ್ಕಾಗೋದಿಲ್ವೋ ಅವರು ಒಂದು ಸ್ಟ್ರ್ಯಾಪ್ ಇನ ಸಹಾಯದಿಂದ ಬಾಡಿಯನ್ನು ಎಳ್ಕೊಳ್ಬೋದು ಹಣೆಯ ಹತ್ತಿರ. ಯಾರ್ಯಾರಿಗೆ ವೇಸ್ಟ್ ಲೈನಿನ ಫ್ಯಾಟ್ ಜಾಸ್ತಿ ಇದೆಯೋ ಅವರು ಈ ರೋಪಿನ ಸಹಾಯದಿಂದ ಅವರ ಹಣೆಯನ್ನು ಕಾಲಿಗೆ ತಾಕಿಸಬಹುದು. ಹೊಟ್ಟೆಯ ಭಾಗದ ಫ್ಯಾಟ್ ಕೂಡ ಕರಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. PCOD, PCOS ಸಿಂಪ್ಟಮ್ಸನ್ನು ಕೂಡ ಕಡಿಮೆ ಮಾಡುತ್ತೆ. ಈ ಆಸನವನ್ನು 3 ತಿಂಗಳು ಸತತವಾಗಿ ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮ್ಮ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಹೆಣ್ಮಕ್ಳಿಗೆ ಇದ್ದು ಅದರಿಂದ ಆಗುವಂಥ ದುಷ್ಪರಿಣಾಮಗಳಾದ PCOD, PCOS ಇಂದ ವಿಮುಕ್ತರಾಗಬಹುದು. ಸೂಕ್ತ ಬದ್ಧಕೋಣಾಸನ. ರಿಲ್ಯಾಕ್ಸ್.